ಕುತ್ತಿಗೆಗೆ ಏನೋ ಒಂದು ಹಾಕಿಟ್ಟಿದ್ರಲ್ಲ, ಒಬ್ಬ ನೀನೇ ಅಂತ ಮಾಡ್ಕೊಂಡ್ಬಿಟ್ಟಿ.
ಇಲ್ಲಪ್ಪ, ಒಬ್ಬ ನಾನು ಮಂದರ್ತಿಲ್ ಮತ್ತೊಬ್ಬ ಆಗಿದ್ದ, ನನ್ಗಿಂತ ದೊಡ್ಡಾಳು.
ಪುಣ್ಯಕ್ಷೇತ್ರದ ವಿಷಯವನ್ನು ಇಲ್ಲಿ ಎಳಿತೀಯೋ?
ಕ್ಷೇತ್ರ ಪುಣ್ಯದ್ದು ಅಲ್ಲಿದ್ದವ್ರು ಹೇಗೆ ಅಂತ ಬೇಕಲ್ಲಪ್ಪ.
ಅಲ್ಲ, ನೀನ್ ಯಾರು ಅಂತ ಗೊತ್ತಾಗ್ಲಿಲ್ಲ. ನಾನು ಎಲ್ಲೋ ನೋಡಿದ ಆಗ್ತಾ ಉಂಟು.
ನೀ ಅಂತ ಇಂತಲ್ಲೇ
ಅವನೇ ಹೌದು ಅಲ್ವೋ ಎನ್ನುವಂತಹ ಅನುಮಾನ ನನಗೆ.
ಆಗ್ಲಿ. ನಾವು ಹಾಗೆ, ನಾವು ರಾತ್ರಿ ನಿದ್ದೆ ಬಿಡ್ತೇವೆ, ಹಗಲು ನಿದ್ದೆ ಮಾಡ್ತೇವೆ. ಬಹುಶಃ ನೀನು ರಾತ್ರಿ ನಿದ್ದೆ ಬಿಡ್ತೀಯ ನೀನು?
ಅಲ್ಲ, ನಾನು ರಾತ್ರಿ ನಿದ್ರೆ ಮಾಡ್ತೇನೆ, ಹಗಲಿ ನಿದ್ರೆ ಮಾಡುವುದಿಲ್ಲ.
ಹೌದಾ? ಮಾಡುದಿಲ್ಲ. ಲಕ್ಷಣ ಒಳ್ಳೆ
ನೀವು ಹಗಲಿನಲ್ಲಿ ಮಲಗುವವ, ರಾತ್ರಿ ನಿದ್ರೆ ಬಿಡುವವ.
ನಮ್ದು ಮೊದಲು ಮೊದಲು ಒಳ್ಳೆ ಕೆಲಸ. ಹೌದಪ್ಪ, ಭಯಂಕರ ಕೆಲಸ ನಮ್ದು, ಭಯಂಕರ ಕೆಲಸ.
ಸೈನ್ಯದಲ್ಲಿದ್ದೀಯಾ?
ಸೈನ್ಯ ಅಂತಲ್ಲಣ್ಣ.
ಕೆಲವರು ಸೈನಿಕರು ರಾತ್ರಿ ನಿದ್ರೆ ಬಿಡ್ತಾರೆ.
ಹೌದು, ಎಷ್ಟು ಬೇಗ ಆತ್ಮೀಯನಾಗ್ಬಿಟ್ಟೆ ಅಂತ.
ನೀನು
ಈಗ ಆತ್ಮೀಯನಾದಂತಹ ನಾವು ಈ ದೂರ ದೂರ ನಿಂತ್ಕೊಂಡು ಮಾತಾಡುವುದ್ರಲ್ಲಿ ಏನು ಅರ್ಥ ಇಲ್ಲಪ್ಪ.
ಅದಿಲ್ಲ ಬಿಡು.
ಹೌದು ನೋಡು, ಏನು ಬಾಳ ತಲೆ ಬಿಸಿಲಿದ್ದೆ ನಿನ್ನ ಮುಖ ನೋಡು, ಯಾಕೆ ಯಾವ ರೀತಿ ಮಾಡ್ಕೊಂಡಿದ್ದೆ, ತಲೆ ಬಿಸಿಲು ಹಾಕಿದ್ದೆ?
ಹಾ ಅಲ್ಲ, ತಲೆ ಬಿಸಿ.
ಅಣ್ಣ ಸಹಜ ಅಣ್ಣ, ಒಂದು ಹೊಸತು ಒಂದಾಗ ತಲೆ ಬಿಸಿ ಆಗ್ತದಪ್ಪ. ಅದಕ್ಕೆ ನೀನೊಬ್ಬನೇ ಯಾಕೆ ತಲೆ ಬಿಸಿ ಮಾಡ್ಕೊಂಡಿದ್ದೆ? ಹೆದರ್ಬೇಡ, ಏನೂ ಆಗೋದಿಲ್ಲ.
ಅಲ್ಲ ಅಲ್ಲ ನಾ
ಎಂತದ ಎಂತ ಹುಳ ಸೊಳ್ಳೆ
ಅಲ್ಲ, ಇದ್ಯಾಕೆ ನಿನಗೆ ಇದ್ಯಾಕೆ ಬಿಚ್ಚಿದ್ದು?
ಸೊಳ್ಳೆ ಮರೆ
ಇದ್ಯಾಕೆ ಬಿಚ್ಚಿದ್ದು?
ಬಿಚ್ಚಿದ್ದ, ಇದು ಬಿಚ್ಚು ಹೋದ್ದು ಮರೆಯ.
ಯಾರು ನೀನು?
ನೀವು ಜೋರಿದ್ದ ಸುಳ್ಳಲ್ಲ. ನೀ ಯಾರು
ನಾನು ಶಾಶ್ವತ ಅಂತ ನನ್ನ ಹೆಸರು.
ಅದು ಗೊತ್ತಾಯ್ತು, ನೀ ಹೇಳುದು ಬೇಡ.
ಹ್ಮ್
ನೀ ಶಾಶ್ವತ ಶಾಶ್ವತ ಅಂತ ನೀ ಹೇಳ್ಕೊಳ್ಳೋದು ಬೇಡ.
ಹ್ಮ್ ಹ್ಮ್
ನಾ ಹೇಳುದೆಂತ, ಅಲ್ಲಿದ್ದವರು ಹೇಳಿದ್ದಾರೆ, ಇಲ್ಲಿದ್ದವರು ಹೇಳಿದ್ದಾರೆ, ಎಲ್ಲವರು ಹೇಳ್ತಾರೆ, ನೀ ಇಲ್ಲೇ ಶಾಶ್ವತ ಶಾಶ್ವತ ಶಾಶ್ವತ.
ಏನು? ಅಲ್ಲ, ನೀನು ನನಗೆ ಹಾಗೆ ಹೇಳ್ತೀಯೇನು?
ನಾನು ಅಂದ್ರೆ
ನನಗೆ ವಿಶ್ವಾಸ ಇಲ್ಲ, ನಾ ಶಾಶ್ವತ ಹೌದಾ ಅಲ್ಲ? ನಿನಗೆ ವಿಶ್ವಾಸ ಉಂಟಾ?
ಗಟ್ಟಿ ಹೇಳ್ಬೇಡ, ಎಲ್ಲ ಗೊತ್ತುಂಟು. ಹಾಗೆ ಹೇಳುದು ಯಾಕೆ? ಏನಾದ್ರು ಏರ್ಸಿದಾರೆ ಏರ್ಸ್ಲಿ ಅಂತ. ಹಣ 50 ವರ್ಷದಿಂದ ಇದ್ದವ್ರು ಮಾಡಿದ್ದು ಅದೇ. ಅಯ್ಯೋ ಹೀಗೆ ಹೇಳ್ದವೇ.
ಹಾಗಲ್ವೋ ಹೇಳಿದ್ದು. ನನ್ನ ಬದುಕೇ ಈಗ ಅತಂತ್ರ ಪರಿಸ್ಥಿತಿಯಲ್ಲುಂಟು. ನಾನು ಶಾಶ್ವತನಾಗಿ ಪ್ರಪಂಚದ ಮೇಲೆ ನಿಲ್ಲುವುದೇ ಕಷ್ಟ ಅಂತ ನನಗನಿಸ್ತಾ ಉಂಟು ಅಂತ ಹೇಳಿದ್ದು.
ಮತ್ತು ನಿನ್ನ ಹೊತ್ಕೊಳ್ಳೋದು ಯಾರು ಬೇಕಲ್ಲ, ನೀ ನಿಲ್ಲುವುದು ಹೆಚ್ಚ ಹಾಗಲ್ಲ.
ನಾಯ್ತ ಭೂಮಿಗೆ ಬಾರವ?
ನೀ ಯಾಕೆ ಇಷ್ಟು ವಯಸ್ಸಲ್ಲಿ ಅಷ್ಟೆಲ್ಲ ಬೇಸರದಲ್ಲಿದ್ದೆ ನೀನು?
ನಾನು ಹೇಳಿದ್ದು ನನ್ನ ಹೆಸರೇ ಶಾಶ್ವತ ಅಂತ.
ನಿನ್ನ ಹೆಸರೇ ಶಾಶ್ವತವಾ?
ಹೌದೌದು.
ನಾ ಏನ್ ಸಾಮಾನ್ಯದವಲ್ಲಪ್ಪ, ಕುಬೇರ.
ಯಾರಪ್ಪ? ಆಗ್ಲಿ, ಬಡವನಾಗಿ ಇರಬಾರ್ದು, ಕುಬೇರ ಆಗಬೇಕು. ಹೆಸರೇನು?
ನನ್ಗಿಂತಲೂ ಬಿಗು ಇದ್ದದ್ದು.
ಮತ್ತೆ ಅಧಿಕ ಪ್ರಸಂಗ ನಿನಗೆ ಮಾತ್ರ ಗೊತ್ತಿರುವುದಾ?
ನಾನು ಜಾಗ್ರತೆ ಮಾಡ್ತೇನೆ ನಿಮ್ಮ ಎದುರಿಗೆಲ್ಲ. ನನ್ಗಿಂತ ದೊಡ್ಡ ಕಂಡ್ರಿದ್ರು ಮಾರ್ರೆ ಇಲ್ಲಿ.
ಏ,
ಅಯ್ಯಪ್ಪ, ನಾವು ಜಾಗ್ರತೆ ಇಲ್ಲದ ರಗಳೆ.
ಯಾಕೆ ನಿನ್ನ ಮೇಲೆ ನಿನಗೆ ವಿಶ್ವಾಸ ಇಲ್ವಾ?
ಯಾಕಪ್ಪ ಹಾಗಲ್ಲ, ಈ ಸೆಕೆಲೆಲ್ಲ ಯಾಕೆ ಅಂತ.
ಅದೆಲ್ಲ ಕಳಿಸಿ ಒಳಗಿಟ್ಟದ್ದು ಯಾಕೆ?
ಅದು ಬಿಸಿಲು ಆದಾಗ ಹೋದ್ರೆ ಬಣ್ಣ ಹೋಗ್ಬಿಡ್ತದೆ.
ಸೆಕೆಯಲ್ಲಿ ಮೈ ಮೇಲೆ ಬಟ್ಟೆ ಇದ್ರೆ ತೊಂದರೆ ಇಲ್ಲ, ಬಂಗಾರ ಇದ್ರೆ ಕಷ್ಟ ಆಗುದಲ್ಲ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ. ಬಟ್ಟೆಯ ಬೆವರು ಬಂಗಾರಕ್ಕಾಗಿ ಬಂಗಾರದೊಳಕ್ಕೂ ಹೋಗ್ತದೆ. ನಮ್ದೆಂತ ಈ ಇನ್ನೊಂದು 2 ತಿಂಗಳು ಹೋಗ್ಲಿ, ಇದೇ ಹಾಗೆ ಅಂತ ಗೊತ್ತಾಗ್ತದೆ ನೀವು.
ಬಹುಶಃ ಬಂಗಾರ ಉಷ್ಣವ ಅಂತ.
ಏ ಕುಬೇರ,
ಕುಬೇರನ್ನೇ ಹೇಳದಂತೆ ಆ ಕುಬೇರ ಹೌದು, ಅವನು ಬೇರೆ ಯಾರು ಅಲ್ಲಲ್ಲ, ನಮ್ಮ ಪೈಕಿ ಅವ.
ಹಾ ಹಾ, ಯಾವ ಕುಬೇರ?
ನಮ್ಮ ಮೂಲ ಸ್ವರೂಪನ ಹೆಸರನ್ನೇ ನನಗೂ ಇಟ್ಟಿದ್ದಾರೆ.
ನೀ ಕುಬೇರದ ಯಜಮಾನರ ಸುದ್ದಿ ಹೇಳಿದ್ದ ಪೈಕಿ ಅಂತ.
ಅಲ್ಲೋದ್ರ ಧರ್ಮಕ್ಕ ನಮಗೆ
ಅಲ್ಲ, ಮತ್ತೆ ಯಾವ ಕುಬೇರ ಪೈಕಿ ಹೇಳಿ?
ಆ ಅಲಕಾವತಿ ದೊರೆ,
ಓ ಕುಬೇರ,
ಆ ನಮ್ಮ ಮೂಲ ಪುರುಷ ಅವ.
ಯಾವಾಗ ಕೆಳಗೆ ಬಿದ್ದೀಯೋ ಅಲ್ಲಿಂದ ನೀನು?
ನಮ್ಮಲ್ಲಿ ಇದ್ದವ್ರು ನನ್ನನ್ನು ಕೆಳಗೆ ಬೀಳಿಸಿದ್ದ.
ಅಂದ್ರೆ
ಅಂದ್ರೆ ಅವನ ಹೆಸರೇ ಇರ್ಲಿ ಅಂತ ನಂಗೆ ಇಟ್ಟದಪ್ಪ, ನನ್ನ ಹೆಸರೇ ಕುಬೇರ.
ಅನ್ಕೊಂಡೆ ಎಲ್ಲೋ ನೋಡಿದ ಹಾಗುಂಟು ನಿನ್ನನ್ನ ಅಂತ.
ಅಲ್ಲಿ ಎಲ್ಲಿ ನೋಡಿದ ಮಾರ್ರೆ.
ಇದೇ ಊರಿನಲ್ಲಿ, ಇದೇ ಊರಿನಲ್ಲಿ ನೋಡಿದ್ದೇನೆ. ಆದ್ರೆ ಆವತ್ತು ನೋಡಿದ್ದಕ್ಕೂ ಇವತ್ತು ನೋಡಿದ್ದಕ್ಕೂ ಬಹಳ ವ್ಯತ್ಯಾಸ ಉಂಟು. ಆವತ್ತು ಸರಿ ಹಾಕ್ಲಿಕ್ಕೆ ಬಟ್ಟೆ ಇರ್ಲಿಲ್ಲ, ಮೈ ಮೇಲೆ ಒಡವೆ ಇರ್ಲಿಲ್ಲ.
ಹೌದು,
ಏನೋ ಇವತ್ತು ಇಷ್ಟೆಲ್ಲ ಬದಲಾವಣೆ.
ತಲೆ ಬೇಕಪ್ಪ, ತಲೆ ಬೇಕು, ಮೈ ಕೆಲಸ ಕೊಡ್ಬೇಕು.
ಹಾ,
ಅವಾಗ ಮಾತ್ರ ಏನಾದ್ರು ಜೀವನದಲ್ಲಿ ಉದ್ಧಾರ ಆಗ್ಲಿಕ್ಕೆ ಆಗುದು ಗೊತ್ತುಂಟಾ?
ಓ ನೀನೀಗ ಭಾರಿ ದೊಡ್ಡ ಕೆಲಸದಲ್ಲಿದ್ದೀಯ.
ಕಲೀಲಿಕ್ಕೆ ನಾವು 64 ವಿದ್ಯೆ ಕಲಿತೇವೆ.
ಹಾ
ಆ 10-20 ವಿದ್ಯೆಯನ್ನು ಬಿಟ್ಟಾಕೊಡ್ಬೇಕು ನಾವು.
ಹಾ
ಆ 50ರ ಮೇಲೆ ಯಾವ ವಿದ್ಯೆ ಉಂಟು ನೋಡು, ಅದನ್ನು ಬಳಸಿದ್ರೆ ಮಾತ್ರ ಏನಾದ್ರು ಹೆಚ್ಚಿಗೆ ಬದುಕಬಹುದು.
ಹಾ, ಯಾವ ವಿದ್ಯೆಯೋ ಅದು?
ಅಯ್ಯೋ, ನೀ ಎಷ್ಟು ಕಲ್ತಿದ್ಯಪ್ಪ?
ಅಲ್ಲ, ನಾನು ಬದುಕಿಗೆ ಬೇಕಾಗುವಷ್ಟು ಕಲ್ತಿದ್ದೇನೆ.
ಇವನು ನನ್ನ ಹಾಗೆ ಮಾತಾಡ್ತಾನೆ. ಹೌದೌದು, ಯಾವ ವಿದ್ಯೆ ಇರಲಿ ನಿಂಗೆ ತಲೆ ಬಿಸಿ ಅಂತ.
ಅಲ್ವ, ನೀ ಯಾವ ವಿದ್ಯೆಯ ವಿಷಯ ಹೇಳುವುದು? ಅಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಹೇಗಾಯ್ತು? ನೀ ಮಾಡುವ ಉದ್ಯೋಗ ಯಾವುದು ಅಂತ.
ಉದ್ಯೋಗ
ಯಾಕೆಂದ್ರೆ ನನಗೂ ಒಂದು ವ್ಯವಸ್ಥೆ ಆಗಬೇಕಾಗಿತ್ತು ಬದುಕಿಗೆ, ಒಂದು ವ್ಯವಸ್ಥೆ ಆಗಬೇಕಾಗಿತ್ತು.
ನಿನಗೂ ನಮಗೂ ಒಂದ್ ಜನ ಬೇಕಾಗಿತ್ತು ನಮ್ಮ ಉದ್ಯೋಗಕ್ಕೆ.
ಯಾವುದಕ್ಕೆ? ಅಲ್ಲಿ ನಿನ್ನ ಉದ್ಯೋಗವೇ ಯಾವುದು ಗೊತ್ತಾಗ್ತಾ ಇಲ್ಲ.
ಉದ್ಯೋಗ ನನ್ನ ಒಳ್ಳೆ ಉದ್ಯೋಗನ, ಆದ್ರೆ ಎಂತ ಮಾಡುವಾಳು, ನಮ್ದು ಆಳ್ತನ ಸಣ್ಣ ಆಯ್ತು.
ಅಲ್ಲ, ನಾನು ಮಾಡಬಹುದೇನೋ ಉದ್ಯೋಗ?
ಇದೇ ಆಳ್ತನದವ್ರು ಬೇಕಾಗುದು ಅದಕ್ಕೆ. ನಾನು ಕಂಡ್ರೆ ಮಾರೇ ಒಂದು ನಾಯಿ ಹೆದ್ರ ಸಾಯುವುದಿಲ್ಲ ಮಾರಾಯ, ಎಷ್ಟು ದಿನ ರಗಳೆ ಆಗುದು ಗೊತ್ತುಂಟ?
ಈಗಲೇ ಹೇಳ್ತೇನೆ, ಇದೇ ಅಳತಂದವನು ಬೇಕು ಅಂತ ಹೇಳಿ ಕರ್ಕೊಂಡು ಹೋದ್ರೆ ತೊಂದರೆ ಇಲ್ಲ.
ಹ,
ಹೊರೆ ಹೊರಿಸುವುದು, ಕಡಿಯುವುದು, ಬಡಿಯುವುದು ಇದೆಲ್ಲ ನನ್ನ ಹತ್ರ ಆಗುವುದಿಲ್ಲ.
ಅದು ಮಾಡುದಾರ ನೀನು ಗೊತ್ತಿದ್ಯಾ, ಇಷ್ಟು ತಲೆ ಬಿಸಿಲು ಇರ್ತಿದ್ಯಾ ನೀನು?
ಮತ್ತೆ
ನೀನ್ ನೋಡ್ರೆ ಅದು ಮಾಡುದ್ರ ಕಾಣ್ತೀರಾ?
ಅಲ್ಲ, ಹಾ ಹಾ, ಮತ್ತೆ ಹಾ,
ಕಾಣ್ತೀಯಾ? ಅಂತ ಉದ್ಯೋಗ ಏನಲ್ಲ, ಬಹಳ ಸುಲಭ, ಬಹಳ ಬೇಗ ಶ್ರೀಮಂತ ಆಗುವಂತದ್ದು. ನೀ ಹೇಳ್ದಿಲ್ಲ, ಹೆಸರು ಮಾತ್ರ ಕುಬೇರಲ್ಲ, ನಾನು ಬೇಕಷ್ಟುಂಟು ಕುಬೇರನೇ ಈಗ.
ಹೌದಾ? ಏ, ನನಗೂ ಆಗಬೇಕು, ನಾನು ಶ್ರೀಮಂತ ಆಗಬೇಕು.
ನಿನಗೂ ಆಗ್ಬೇಕಾ?
ಹಾ, ಏನು?
ಸುಲಭ ಉಂಟು.
ತಿಳಿದಿಹೆ ಪರಿಹಾರ, ತಿಳಿದಿಹೆ ಪರಿಹಾರ, ಚೋರನ ಗೆಳೆತನದುಪಕಾರ, ಚೋರನ ಗೆಳೆತನದುಪಕಾರ.
ಹೌದು,
ಅಳುತಿಗೆ ಏತಕೆ, ಅಳುತಿಗೆ ಏತಕೆ ಸಂಗಡ ಬಂದರೆ, ಅಳುತಿಗೆ ಏತಕೆ ಸಂಗಡ ಬಂದರೆ, ಗುಡಿಸಿ ಗುಂಡಾಂತರ ಮಾಡುವೆ ಕ್ಷಣದಲ್ಲಿ ಬಾಳನು.
ನೀವು ಬೇಕು ಆವಾಗ, ನಮ್ಮಿಬ್ಬರತ್ರ ಆಗುದಿಲ್ಲ.
ಅಳಿಸುವೆ ನಿನ್ನಯ ಮನಸ್ಸಿನ ಬೇಗುದಿ. ಅಳುತಿಗೆ ಏತಕೆ ಸಂಗಡ ಬಂದರೆ, ಅಳಿಸುವೆ ನಿನ್ನಯ ಮನಸ್ಸಿನ.
ದಿನವೇಗುದಿ ತಿಳಿದಿಗೆ ಪರಿಹಾರ.
ಅಯ್ಯ ಶಾಶ್ವತ, ಏನೋ ನೋವಲ್ಲಿದ್ಯನ್ನೋ ಕಾರಣಕ್ಕೆ ವಿನೋದನ ನಾನು ಮಾತಾಡಿದಪ್ಪ.
ಏನೋ ಕುಬೇರ,
ನಿನ್ನ ಸಮಸ್ಯೆ ಏನು, ಸಂಕಟ ಏನು ಅಂತ ನನಗೆ ಅರ್ಥ ಆಗ್ತದೆ.
ಓ, ನೀ ವಿನೋದ ಶಾಶ್ವತ ಮಾಡುವವಲ್ಲ.
ಅಲ್ಲ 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 ಅಲ್ಲ, ನಾನು ವ್ಯಕ್ತಿ ಗಂಭೀರ, ಅದು ಏನ್ ಮಾಡುವುದು, ಆಗ ಹೋಗ್ತದೆ ಅಷ್ಟೇ.
ನೀನು ಗಂಭೀರ ವ್ಯಕ್ತಿ. ಹಾ. ಹಾ.
ಗಂಭೀರ ಮಾಡ್ಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಆಗುದಿಲ್ಲ.
ಹಾ ಹಾ.
ನೋಡಪ್ಪ ಶಾಶ್ವತ, ಮನುಷ್ಯ ಅಂದ ಮೇಲೆ ಸಮಸ್ಯೆಗಳಿರ್ತದೆ.
ಏನು?
ಸಮಸ್ಯೆಗೆ ಸಾವೇ ಪರಿಹಾರ ಅಲ್ಲಪ್ಪ. ಸಾವೇ ನೀ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ನೋಡ್ಲಿಲ್ಲ.
ಯಾರು ಹೇಳಿದ್ರು?
ಹಾಗೆಂತ ಆಗ್ಲಿಲ್ಲಲ್ಲ.
ನಾನು ಸಾಯ್ತೇನಂತ ಹೇಳಿದ್ಯಾರು?
ಕೇಳಿ ಮುಂದೆ ಹಾಗೆ ಯೋಚನೆ ಮಾಡ್ಬಿಟ್ರೆ ಅಂತ ಈಗಲೇ ನನ್ನಂತ ಗೊತ್ತಿದ್ದವು ಹೇಳ್ಬೇಕಲ್ಲ.
ಎಂತ ಕಥೆಯೆಲ್ಲ ನಿನ್ ತಲೆಯಲ್ಲೇ ಉಂಟ ಹೇಗೆ ಹೀಗೆ ಅಂತ?
ಹಾಗಲ್ಲ, ಎಂತ ಸಮಸ್ಯೆ ಇದ್ರೆ ಹೇಳಿದ್ ನಾನು.
ಹಾ. ಹಾ.
ನೋಡಪ್ಪ, ಪ್ರಶ್ನೆಗೊಂದು ಉತ್ತರ ಹೇಗುಂಟು, ಸಮಸ್ಯೆಗೊಂದು ಪರಿಹಾರ ಅಂತುಂಟು. ನಿನಗಿರುವ ಸಮಸ್ಯೆ ಈಗ ನಿನ್ನಲ್ಲಿ ಹಣ ಇಲ್ಲ.
ಯಾಕಿಲ್ಲ? ಯಾಕೆ ಶ್ರೀಮಂತನಾಗಬೇಕು? ನನಗೊಬ್ಬಳು ತಂಗಿ ಇದ್ದಾಳೆ. ತಂಗಿಯ ವೈಭವದಿಂದ ಮಾಡಿಸಬೇಕು ಅಂತ ನನ್ನ ಆಸೆಯೂ ಹೌದು, ನನ್ನ ಹೆತ್ತವರ ಆಸೆಯೂ ಹೌದು.
ಓಹೋ.
ಆದ್ರೆ ಕೈಯಲ್ಲಿ ಹಣ ಇಲ್ಲ. ಹಾಗಾಗಿ ಸಂಪಾದನೆಗಾಗಿ ನಾನು ಬಂದಿದ್ದೇನೆ. ಏನಾದ್ರೂ ಒಂದು ದಾರಿ ತೋರಿಸೋ.
ಛೇ, ಹೆದರ್ಬೇಡ. ಎಷ್ಟೋ ವರ್ಷದ ನಂತರ ಆಗುವ ಕೆಲಸ ಆದ್ರೆ ಇನ್ನು ನಿಧಾನದಲ್ಲಿ ಯಾವ್ದು ಸಂಪಾದನೆ ಆಗ್ತಿದೆ ಅದು ಹೇಳ್ಬೋದಿತ್ತು.
ಹೌದೌದು.
ಇದಾಗಲ್ಲ, ತಂಗಿ ಮದುವೆ ಅಂದ್ರೆ ಅವಸರದಲ್ಲಿ ಬಂದಿದೆ, ಅವಸರದಲ್ಲಿ ಆಗ್ಬೇಕು ಅಂತ ಆದ್ರೆ ಶೀಘ್ರದಲ್ಲೇ ಸಂಪಾದನೆ ಆಗುವಂತದ್ದಾಗ್ಬೇಕು.
ಹೌದು.
ಅದ್ರ ಬೇಡ, ನನ್ನ ಜೊತೆ ಬಂದೆ ಅಂತ ಆದ್ರೆ ತಂಗಿ ಮದುವೆನು, ನಿನ್ನ ಮದುವೆನು, ನಿನ್ನ ಅಪ್ಪ ಅಮ್ಮನ ಮದುವೆ ಎಲ್ಲ ಮಾಡ್ಬಿಡ್ತೇನೆ.
ಏ,
ಹಾಗಲ್ಲ, ನಿಮ್ಮ ಕುಟುಂಬದವ್ರ ಮದುವೆ ಮಾಡ್ಬಿಟ್ಟು ಸಾಕು.
ಇನ್ನು 60ರ ಶಾಂತಿ ಮಾಡಬೇಕೆ ಹೊರತು ಇನ್ನು ಮದುವೆ ಮಾಡಿಸುವುದಲ್ಲ.
ಹಾಗಲ್ಲ, ಅಷ್ಟೆಲ್ಲ ಸಂಪಾದನೆ ಮಾಡ್ಕೊಡ್ತೇನೆ ಅಂತ ಹೇಳಿದ್ದು.
ಏ, ಎಲ್ಲಿಯಾದ್ರೂ ಚಿನ್ನದ ಗಣಿ ಸಿಕ್ಕಿದೆಯೇನೋ ನಿನಗೆ?
ಗಣಿ ಸಿಗ್ಲಿಲ್ಲ. ನಾವು ಸ್ವಲ್ಪ ಸ್ವಲ್ಪ ತಂದು ನಮ್ದೇ ಗಣಿ ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ತರಬೇಕು, ಗೊತ್ತಾಗದೆ ಇದ್ದಂಗೆ ತರಬೇಕು.
ನಿನ್ನತ್ರ ಅಷ್ಟು ಹಣ ಉಂಟೇನೋ ಚಿನ್ನ ತರುವಷ್ಟು?
ಇದ್ದವ್ರು ಯಾರಿದ್ದಾರೆ ಅಂತ ಗೊತ್ತುಂಟು ಅಷ್ಟೇ, ನನ್ನ ಹತ್ರ ಇಲ್ಲ.
ಅಲ್ಲ, ಎಲ್ಲ ಒಗಟು ಒಗಟಾಗಿಯೇ ಮಾತಾಡ್ತೀಯ.
ನೇರ ಹೇಳ್ಬಿಟ್ನಪ್ಪ.
ಹೇಳು.
ದೊಡ್ಡ ಕಳ್ಳಪ್ಪ ನಾನು.
ತಮಾಷೆ ಮಾಡಬೇಡುವ, ಸತ್ಯ ಹೇಳು.
ನಾನು ಯಾಕೆ ಸುಳ್ಳೆಲ್ಲಪ್ಪ, ದೊಡ್ಡ ಕಳ್ಳ ಮರೇನ.
ತಮ್ಮಯ್ಯ, ನನಗೊಂದು ಕೆಲಸ ಇದ್ರೆ ಹೇಳು. ಕಳ್ಳರ ವಿಷಯ ಯಾಕೆ ಮಾತಾಡ್ತಾ ಇದ್ದೀಯಾ?
ಅಯ್ಯೋ ಅಣ್ಣ, ಇದೆ ನಾ ಕಳ್ಳ ಅಂದ್ರೂ ನಂಬುದಿಲ್ಲಲ್ಲ. ಸತ್ಯವಾಗ್ಲೂ ನಾ ಕಳ್ಳ ಅಣ್ಣ. ಹಿಡ್ಕೊಡ್ತೇನೆ ನನ್ನ ಹೇಳ್ತೀಯ ಯಾರಿಗಾರುವ? ಕಳ್ಳಪ್ಪ ನಾನು.
ನಿಜವಾಗ್ಲೂ?
ಇದ್ರೊಳಗುಂಟು ನೋಡು, ಏನ್ ಬೇಕು ಎಲ್ಲ ಉಂಟು.
ಇದೆಲ್ಲ ಕತ್ಕೊಂಡು ಬಂದದ್ದ?
ಮತ್ತು ಒಂದಾರು ಸ್ವಂತದ್ದ ಅಣ್ಣ, ಇದು ಯಾವ್ದವ ಒಂದು ಸ್ವಂತದ್ದಲ್ಲ ಅಣ್ಣ.
ಬೇಡಣ್ಣ, ನಿನ್ನ ಸಹವಾಸವೇ ಬೇಡ ನನಗೆ.
ಯಾಕೆ?
ಯಾಕೆ ಕೇಳಿದ್ರೆ, ಕಳ್ಳರು ಸಹವಾಸ ಮಾಡಿ ನಾವು ಹಾಳಾಗ್ಬೇಕಾ?
ಸುಮ್ಮನಿರ. ನೀನಾರು ಉದ್ಧಾರ ಆಗುದಾದ್ರೆ, ಅದರಲ್ಲೂ ಸುಲಭದಲ್ಲಿ ಹೇಳಿದಂತೆ ನಿನ್ನ ಆಸೆಯನ್ನು ಈಡೇರಿಸ್ಕೊಳ್ಬೇಕು ಅಂತಾದ್ರೆ, ಈಗ ನಾನು ನಿನ್ನ ಆತ್ಮೀಯನಾಗಿ ಹೇಳ್ತೇನೆ.
ಏನು?
ನಾನು ತೋರಿಸಿದ ಮಾರ್ಗವನ್ನ ನನ್ನ ಜೊತೆ ನೀ ಬಂದೆ ಅಂತಾದ್ರೆ ಖಂಡಿತ ನಿನಗೆ ಒಳ್ಳೇದಾಗ್ತದೆ.
ಅಂದ್ರೆ?
ಬೇಗ ತಂಗಿ ಮದ್ವೆ, ನೀ ಶ್ರೀಮಂತ, ಮನೆ ಕಟ್ಟುದು ಎಲ್ಲ ಆಗ್ತದೆ.
ನಾನೇನು ಮಾಡಬೇಕು?
ಕಳ್ತನ ಮಾಡ್ಬೇಕು.
ಏ,
ಪಾಪವನ್ನು ಮಾಡಲಾರೆ, ಕುಬೇರ ಕೂಪಕ್ಕೆ ಇಳಿಯಲಾರೆ. ಶಾಪಕ್ಕೆ ಗುರಿಯಾದರೆ ಬದುಕಿನ ರೂಪವೇ ಬದಲಾದರೆ.
ದೊಡ್ಡ ನಮಸ್ಕಾರ.
ಯಾಕಪ್ಪ?
ಯಾವತ್ತೂ ನಾವು ದುಷ್ಟರಿಂದ ದೂರ ಇರಬೇಕು ಅಂತ ಮಾತುಂಟು.
ಹೌದು.
ದುಷ್ಟಂ ದೂರೇನ ವರ್ಜಯೇತ್.
ಹೌದು.